ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೋಮೋವನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೀತಿದೆ ಎನ್ನುವ ಸಣ್ಣ ರೀಕ್ಯಾಪನ್ನು ನೋಡೋಣ. ಇಲ್ಲಿ ರಾಮ್ ದೇಸಾಯಿ ಗ್ರೂಪ್ ಆಫ್ ಕಂಪನೀಸಿಯ ಒಂದು ಬೋರ್ಡ್ ಮೀಟಿಂಗನ್ನು ಕರೆದಿದ್ದಾರೆ. ಅಲ್ಲಿ ಬೋರ್ಡ್ ಮೀಟಿಂಗ್ ನಡೀತಾ ಇರುತ್ತೆ. ಸೊ ಎಲ್ಲರೂ ಕೂಡ ಬಂದಿರ್ತಾರೆ. ಅಲ್ಲಿ ವಿಶ್ವ, ಭಾರ್ಗವಿ ಎಲ್ಲನೂ ಕೂಡ ಬರೋಕೆ ಹೇಳಿರ್ತಾರೆ ರಾಮ್. ಇತ್ತ ಅಶೋಕನ್ನ ಕರ್ಕೊಂಡು ಬಂದು ಆ ಬೋರ್ಡಿಂಗ್ ಮೀಟಿಂಗ್ನಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ ರಾಮ್. ಎನಿವೇ ಗೈಸ್, ನಮ್ಮ ದೇಸಾಯಿ ಗ್ರೂಪ್ ಆಫ್ ಕಂಪನೀಸ್ ಇಷ್ಟು ದೊಡ್ಡದಾಗಿ ಬೆಳಿಬೇಕು ಅಂದರೆ ನೀವೆಲ್ಲರೂ ಕಾರಣ, ತುಂಬ thanks ಅಂತ ಹೇಳಿ ಈಗ ದೇಸಾಯಿ ಗ್ರೂಪ್ ಆಫ್ ಕಂಪನಿಯ ಎಲ್ಲ ಬ್ರಾಂಚ್ಗಳನ್ನು ಮೇಂಟೈನ್ ಮಾಡೋಕ್ಕೆ COO ಅವಶ್ಯಕತೆ ಇದೆ. ಆದ್ದರಿಂದ ಒಬ್ಬ COOನ ನಾನೀಗ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ ಅಂತೇಳಿ, ಇದು ಒಂದು ಬಿಗ್ ಅನೌನ್ಸ್ಮೆಂಟ್ ಅಂತೇಳಿ ರಾಮ್ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ. ಅದು ಮತ್ತಾರೂ ಅಲ್ಲ, ಕಂಪನಿಯನ್ನು ಇಷ್ಟು ಜವಾಬ್ದಾರಿಯುತವಾಗಿ ನಡೆಸ್ಕೊಂಡು ಕಂಪನಿಯ ಯಶಸ್ಸಿಗೆ ಕಾರಣರಾದ ಅಶೋಕ್, my best friend Ashok ಅಂತ ಹೇಳ್ತಾರೆ. ಇಲ್ಲಿ ಭಾರ್ಗವಿ ರಾಮ್ನ ಬಿಟ್ಟರೆ ನಾನೇ ಆ ಪ್ಲೇಸಿಗೆ ಕರೆಕ್ಟ್ ಸೂಟೇಬಲ್ ಅಂತ ಹೇಳಿ ತುಂಬ ಖುಷಿಯಿಂದ ಕೂತಿರ್ತಾರೆ. ಬಟ್ ರಾಮನ ಮಾತಲ್ಲಿ ಅಶೋಕ್ನ ಹೆಸರನ್ನು ಕೇಳಿದ ತಕ್ಷಣ ತುಂಬಾ ಕೋಪವಾಗಿ ಶಾಕ್ ಆಗ್ತಾರೆ. ಇತ್ತ ವಿಶ್ವ, ಏನೋ rama ಭಾರ್ಗವಿನ ಹೀಗೆ ಬೋಲ್ಡ್ ಮಾಡಿಬಿಟ್ಟೆ ಅಂತೇಳಿ ಮನಸ್ಸಲ್ಲೇ ಖುಷಿ ಪಡ್ತಿರ್ತಾರೆ. ಹೀಗೆ ವಿಶ್ವ ಎದ್ದು ನಿಂತು anyway all the best, congratulation Ashok ಅಂತ ಹೇಳ್ತಾರೆ. ಹಾಗೆ ರಾಮ್ ಕೂಡ ಕಂಗ್ರ್ಯಾಚುಲೇಷನ್ಸ್ ಅಂತೇಳಿ ಬುಕ್ಕೆ ಕೊಟ್ಟಿದ್ದಾರೆ. ಇತ್ತ ಭಾರ್ಗವಿ ಕೂಡ ಇಷ್ಟವಿಲ್ಲದ ಮನಸ್ಸಿನಲ್ಲಿ ಅಶೋಕ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾರೆ. ಹಾಗೆ ರಾಮ್ ಆಫೀಸ್ ಸ್ಟಾಫಿಗೆಲ್ಲ ಅಶೋಕ್ ಹೊಸ CEO ಅಂತೇಳಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಎಲ್ಲರೂ ಖುಷಿಯಿಂದ ಬಂದು ಅಶೋಕ್ಗೆ ವಿಶ್ ಮಾಡ್ತಾರೆ. ಇತ್ತ sitha ಕೂಡ ವಿಶ್ ಮಾಡ್ತಾರೆ. ಹಾಗೆ ಪ್ರಿಯಾ ಕೂಡ ತುಂಬಾ ಖುಷಿಯಿಂದ ಬಂದು ಅಶೋಕ್ಗೆ ವಿಶ್ ಮಾಡ್ತಾರೆ. ಇಷ್ಟಾದರೂ sitha ಮಾತ್ರ ರಾಮ್ ಜೊತೆ ಮಾತಾಡಲ್ಲ. ಇದನ್ನು ನೋಡಿದ ರಾಮ್, sitha ನಾನು ಲೆಟರ್ ಕೊಟ್ಟರು ನನ್ನನ್ನು ಏನಂತ ಕೇಳಲ್ವಾ, ನನಗೆ ರೆಸ್ಪಾನ್ಸ್ ಮಾಡಲ್ವಾ, ಯಾಕೆ ಈ ರೀತಿ, ನಾನು ಏನು ಮಾಡಬೇಕು ನಿಮ್ಮ ಮುಂದೆ, ಯಾವ ರೀತಿ ಸತ್ಯ ಹೇಳಬೇಕು, ಈ ರೀತಿ ತುಂಬ ಕ್ವಶನ್ಗಳನ್ನ ಹಾಕೊಂತ ಹಾಗೆ ನಿಲ್ತಾರೆ. ಇತ್ತ sitha ಕೂಡ ರಾಮ್ ಕಡೆ ನೋಡ್ತಾ ಇರ್ತಾರೆ. ಇತ್ತ ಭಾರ್ಗವಿಗೆ ಅಶೋಕ್ CEO ಮಾಡಿರೋದಕ್ಕೆ ತುಂಬಾ ಕೋಪ ಬಂದಿರುತ್ತೆ. ತುಂಬಾ ಕೆಂಡಾಮಂಡಲದ ಕೋಪ ಮಾಡಿಕೊಂಡು ಮನೆಗೆ ಬರ್ತಾರೆ. ಹೀಗೆ ಮನೆಗೆ ಬಂದಾಗ ಸಾಧನ ಟ್ಯಾಬ್ಲೆಟ್ಸ್ ತೊಗೊತಾ ಇರ್ತಾರೆ. ಟ್ಯಾಬ್ಲೆಟ್ಸ್ ತೊಗೊಂಡು ಸೂರಿ ತಾತನಿಗೆ ಕೊಡಬೇಕು ಅಂತ, ಅಕ್ಕ ಅದು ಮಾವಯ್ಯ ರಾತ್ರಿ ಊಟ ಆದಮೇಲೆ ತಗೊಳ್ಳೋ ಟ್ಯಾಬ್ಲೆಟ್ಸ್ ಯಾವುದು ಅಂತ ಕೇಳ್ತಾಳೆ ಸಾಧನ. ಈ ಮಾತಿಗೆ ಭಾರ್ಗವಿ ತುಂಬಾ ಕೋಪದಿಂದ ಬರ್ತಾ ಇರ್ತಾಳೆ. ಸಾಧನನ ಈ ಮಾತನ್ನ ಕೇಳಿದ ಭಾರ್ಗವಿ ಪ್ರತಿಯೊಂದಕ್ಕೂ ಬಂದು ಅಕ್ಕ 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 ಅಂತೇಳಿ ತಲೆ ತಿಂತಾ ಇರ್ತೀಯಲ್ಲ ಅಂತೇಳಿ ತುಂಬಾನೇ ಕೋಪವಾಗಿ ರೇಗ್ತಾರೆ ಸಾಧನ ಮೇಲೆ. ಇತ್ತ ಸತ್ಯ, ಹೇ ಭಾರ್ಗವಿ, ಸುಳ್ಳಿನ ದಾರದಿಂದ ನೀನು ಮುಖವಾಡನ ಕಟ್ಕೊಂಡಿದ್ಯಲ್ಲ, ಆ ದಾರ ಸೌದೋಗ್ತಾ ಇದೆ, ಇನ್ನೇನು ಆ ದಾರ ಕಟ್ಟಾಗಿ ನಿನ್ನ ಅಸಲಿ ಮುಖ ಹೊರಗಡೆ ಬರುತ್ತೆ, ಇನ್ನೇನು ಆ ಮುಖ ಎಲ್ಲರಿಗೂ ನೋಡೋಕೆ ಸಿಗತ್ತೆ. ಈ ಮನೆಯಲ್ಲಿ ವಾಣಿ ಅತ್ತಿಗೆಯ ಕಣ್ಣಿದೆ, ಅದು ನಿನ್ನ ಬೆನ್ನಿ ಹಿಂದೆನೇ ಇದೆ ಅಂತ ಹೇಳಿ ಸತ್ಯ ಭಾರ್ಗವಿ ಮುಖದಲ್ಲಿ ನೀರನ್ನು ಅಳಿಸ್ತಾರೆ. ಇತ್ತ ಭಾರ್ಗವಿ ಅಷ್ಟು ಕೋಪದಿಂದ ಬಂದ ಭಾರ್ಗವಿ ಕಂಗಾಲಾಗಿ ತುಂಬಾನೇ ಭಯದಿಂದ ಏನು ಮಾಡಬೇಕು ಅಂತ ಗೊತ್ತಾಗದೆ ಹಾಗೆ ನಿಲ್ತಾರೆ. ಇದಾಗಿತ್ತು ಬುಧವಾರದ ಸೀತಾರಾಮ ಧಾರಾವಾಹಿಯ ಒಂದು ಚಿಕ್ಕ ಪ್ರೋಮೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಮೃತಧಾರೆ ಹಾಗೂ ಸೀತಾರಾಮದ ಹೆಚ್ಚಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.